ನಮಸ್ತೆ, ನಾನು Harika Manjunath. ಎಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಶ್ರೀ ಗ್ರಾಮದೇವಿ ದೇವಸ್ಥಾನ ಸೇವಾ ಟ್ರಸ್ಟ್ ಕೂಸ್ನೂರು ವತಿಯಿಂದ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶ್ರೀ ಕ್ಷೇತ್ರ ಕೂಸ್ನೂರು ಗ್ರಾಮದ ಶ್ರೀ ಗ್ರಾಮದೇವತೆ ದ್ಯಾಮಮ್ಮ ದೇವಿ ದೇವಸ್ಥಾನದ ನೂತನ ಶಿಲಾ ಕಟ್ಟಡ ಲೋಕಾರ್ಪಣೆ, ಶ್ರೀದೇವಿಯ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮದ ನಿಮಿತ್ತವಾಗಿ ಇದೇ ತಿಂಗಳು ಆರನೇ ತಾರೀಕು ಅಂದರೆ ಗುರುವಾರದಂದು ಸಾಯಂಕಾಲ ಐದು ಗಂಟೆಗೆ ನಡೆಯಲಿರುವಂತಹ ಧರ್ಮಸಭೆಯಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಸಮಸ್ತ ಹಿಂದೂ ಬಾಂಧವರು, ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಶ್ರೀದೇವಿ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ವಂದೇ ಮಾತರಂ.
ಮಕ್ಕಳಿಗೆ ಆರು ಆರು ದಿವಸ ಎಲ್ಲಾ ಸ್ಕೂಲ್ ಮಕ್ಕಳಿಗೆ, ಕರ್ನಾಟಕದ ಎಲ್ಲ ಶಾಲೆಯ ಮಕ್ಕಳಿಗೆ ನಿಧಾನ ಎಗ್ಗ ಕೊಡಬೇಕಂತ ತಿಳ್ಕೊಂಡು ಫ್ರೀ ಕರ್ನಾಟಕ ಸರ್ಕಾರಕ್ಕೆ ಒಂದು ಒಪ್ಪತ್ತು ಬರ್ತೈತಿ ಎಗ್ಗ ಕೊಟ್ಟಿಲ್ಲ. ನನಗ ಮೈಸೂರು ಪಾಕ್, ನನಗ ಗೋಕಾಕ್.
ನಮಸ್ತೆ, ನಾನು Harika Manjunath. ಎಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಶ್ರೀ ಗ್ರಾಮದೇವಿ ದೇವಸ್ಥಾನ ಸೇವಾ ಟ್ರಸ್ಟ್ ಕೂಸ್ನೂರು ವತಿಯಿಂದ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶ್ರೀ ಕ್ಷೇತ್ರ ಕೂಸ್ನೂರು ಗ್ರಾಮದ ಶ್ರೀ ಗ್ರಾಮದೇವತೆ ದ್ಯಾಮಮ್ಮ ದೇವಿ ದೇವಸ್ಥಾನದ ನೂತನ ಶಿಲಾ ಕಟ್ಟಡ ಲೋಕಾರ್ಪಣೆ, ಶ್ರೀದೇವಿಯ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮದ ನಿಮಿತ್ತವಾಗಿ ಇದೇ ತಿಂಗಳು ಆರನೇ ತಾರೀಕು ಅಂದರೆ ಗುರುವಾರದಂದು ಸಾಯಂಕಾಲ ಐದು ಗಂಟೆಗೆ ನಡೆಯಲಿರುವಂತಹ ಧರ್ಮಸಭೆಯಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಸಮಸ್ತ ಹಿಂದೂ ಬಾಂಧವರು, ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಶ್ರೀದೇವಿ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ವಂದೇ ಮಾತರಂ.